Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಋಷಿ, ಮುನಿ, ಸನ್ಯಾಸಿ, ಸಂತರು, ಯೋಗಿಗಳಿಗೆ ಇರುವಂತಹ ವ್ಯತ್ಯಾಸ ಏನು ಅಂತ ತಿಳಿಯೋಣ. ನಾವು ನಮ್ಮ ಧರ್ಮದಲ್ಲಿ ಋಷಿ ಮುನಿಗಳನ್ನ, ಸಂತರುಗಳನ್ನ, ಸನ್ಯಾಸಿಗಳನ್ನ ಹಾಗೂ ಯೋಗಿಗಳನ್ನ ನೋಡುತ್ತೇವೆ. ಇವರೆಲ್ಲವೂ ಕೂಡ ಒಂದೇ ಅರ್ಥವನ್ನ ಹೊಂದಿದ್ದಾರೆ ಅಂತ ಕೇಳಿದ್ರೆ ಇಲ್ಲ, ಇವರು ಬೇರೆ ಬೇರೆಯೇ ಅರ್ಥವನ್ನ ಹೊಂದಿದ್ದಾರೆ. ಹಾಗಾದ್ರೆ ಬನ್ನಿ, ಋಷಿ ಮುನಿಗಳು, ಸಂತರು ಮತ್ತು ಸನ್ಯಾಸಿ ಮತ್ತು ಯೋಗಿಗಳಿಗೆ ಇರುವಂತಹ ವ್ಯತ್ಯಾಸ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಹಿಂದೂ ಧರ್ಮದ ವೇದಿಕ ಗ್ರಂಥಗಳಲ್ಲಿ ಋಷಿಗಳು, ಮುನಿಗಳು, ಯೋಗಿಗಳು ಮತ್ತು ಸಂತರು ಪ್ರಮುಖ ಕೊಡುಗೆಗಳ ಕುರಿತು ಸಾಕಷ್ಟು ಉಲ್ಲೇಖಗಳಿರುವುದನ್ನು ನೀವು ಗಮನಿಸಿ ಇರ್ಬೋದು. ಋಷಿಗಳು ಶಾಸ್ತ್ರಗಳ ಆಳವಾದ ಜ್ಞಾನವನ್ನ ಹೊಂದಿರುವವರು. ಇನ್ನು ಋಷಿಗಳು ಆಳವಾದ ಯೋಚನಾ ಶಕ್ತಿಯನ್ನ ಹೊಂದಿರುತ್ತಾರೆ. ಇನ್ನು ಯೋಗಿಗಳು ತಮ್ಮ ಜೀವನವನ್ನ ದೇವರ ಪೂಜೆಯಲ್ಲಿ ಕಳೆಯುತ್ತಾರೆ. ಇನ್ನು ಸಂತರು ಸಮಾಜಕ್ಕೆ ಸರಿಯಾದ ದಾರಿಯನ್ನು ತೋರಿಸುತ್ತಾರೆ. ಇನ್ನು ಮುನಿಗಳು ಸರಿಯಾದ ಮಾರ್ಗವನ್ನ ಅನುಸರಿಸುತ್ತಾರೆ ಮತ್ತು ತಪಸ್ವಿಗಳು ಜಗತ್ತನ್ನು ತ್ಯಜಿಸಿ ದೇವರ ಹುಡುಕಾಟದಲ್ಲಿ ಜೀವನವನ್ನ ಸಾಗಿಸುತ್ತಾರೆ. ಇವರೆಲ್ಲರ ವಿಭಿನ್ನ ಪ್ರಾಮುಖ್ಯತೆಯನ್ನ ವೇದಿಕ ಗ್ರಂಥಗಳಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಇವರ ನಡುವೆ ಇರುವಂತಹ ವ್ಯತ್ಯಾಸ ಏನು ಎಂಬುದನ್ನು ನಾವಿಂದು ತಿಳಿಯೋಣ. ಮೊದಲನೆಯದಾಗಿ ಋಷಿಗಳು. ವೇದಗಳಲ್ಲಿ ತಮ್ಮ ಗ್ರಂಥಗಳ ಬಗ್ಗೆ ಎಲ್ಲವನ್ನ ತಿಳಿದುಕೊಂಡವರಿಗೆ ಮತ್ತು ಎಲ್ಲದರ ಹಿಂದೆ ಇರುವ ವಿಜ್ಞಾನವನ್ನ ಅರಿತಿರುವವರಿಗೆ ಋಷಿಗಳು ಅಂತ ಕರೆಯುತ್ತಾರೆ. ಋಷಿಗಳಂದ್ರೆ ಎಲ್ಲವನ್ನ ತಿಳಿದವರು, ಅಂದ್ರೆ ಎಲ್ಲವನ್ನ ಬಲ್ಲರು. ಅವರು ಹೇಳುವುದು ಎಂದಿಗೂ ಕೂಡ ಸುಳ್ಳಲ್ಲ. ಆದ್ದರಿಂದ ಅವರು ನೀಡಿದ ಶಾಪಗಳು ಮತ್ತು ಆಶೀರ್ವಾದಗಳು ಎಂದಿಗೂ ಕೂಡ ಸುಳ್ಳಾಗೋದಿಲ್ಲ. ವೇದಗಳ ಕಾಲದ ಋಷಿಮುನಿಗಳನ್ನ ನಾವು ವಿಜ್ಞಾನಿಗಳಂತ ಕರಿಬಹುದು. ಎರಡನೆಯದಾಗಿ ಮುನಿ. ಮುನಿ ಎಂಬ ಪದವು ಮನನ್ ಎಂಬ ಸಂಸ್ಕೃತ ಪದದಿಂದ ಬಂದಿದೆ. ಅಂದ್ರೆ ಮುನಿಯನ್ನ ಬಹಳ ಆಳವಾಗಿ ಯೋಚಿಸುವವರು ಅಂತ ಕರೆಯಲಾಗುತ್ತೆ. ಅವರ ಯೋಚನಾ ಶಕ್ತಿ ನಮಗಿಂತ ಅತ್ಯಂತ ವೇಗವಾಗಿರುತ್ತೆ. ಮೂರನೆಯದಾಗಿ ಸಂತರು. ನಮ್ಮ ಶಾಸ್ತ್ರಗಳಲ್ಲಿ ಒಬ್ಬ ಋಷಿಯನ್ನ ಯಾವಾಗಲೂ ಸರಿಯಾದ ಮಾರ್ಗದಲ್ಲಿ ನಡೆಯುವ ವ್ಯಕ್ತಿ ಅಂತ ವಿವರಿಸಲಾಗಿದೆ. ಯಾರಿಗೂ ತಪ್ಪು ಮಾಡದ ಮತ್ತು ಕಠಿಣ ತಪಸ್ಸಿನಿಂದ ಜ್ಞಾನವನ್ನ ಪಡೆದವರನ್ನ ಸಂತರು ಅಂತ ಕರೆಯಲಾಗುತ್ತೆ. ಇದರಿಂದ ಸಮಾಜಕ್ಕೆ ಸಾಕಷ್ಟು ಪ್ರಯೋಜನ ಕೂಡ ಇದೆ. ಸರಳವಾಗಿ ಹೇಳುವುದಾದ್ರೆ ಸಮಾಜಕ್ಕೆ ಸರಿಯಾದ ಮಾರ್ಗವನ್ನು ತೋರಿಸುವ ವ್ಯಕ್ತಿಗಳೇ ಸಂತರುಗಳು ಆಗಿರುತ್ತಾರೆ. ನಾಲ್ಕನೆಯದಾಗಿ ಸನ್ಯಾಸಿಗಳು. ಸನ್ಯಾಸಿಗಳಂದ್ರೆ ಇಹಲೋಕ ತ್ಯಜಿಸಿದವರು. ಕೇವಲ ದೇವರನ್ನ ಹುಡುಕುವುದಕ್ಕಾಗಿ ಈ ಪ್ರಪಂಚದ ಎಲ್ಲಾ ಭೌತಿಕ ಸುಖಗಳನ್ನ ತ್ಯಜಿಸಿದವರೇ ಸನ್ಯಾಸಿಗಳು ಆಗಿರುತ್ತಾರೆ. ಐದನೆಯದಾಗಿ ಯೋಗಿಗಳು. ಯಾರು ತಮ್ಮನ್ನ ಯೋಗಿಗಳೆಂದು ಕರೆಸಿಕೊಳ್ಳುತ್ತಾರೋ ಮತ್ತು ಅವರ ಸಂಪೂರ್ಣ ಜೀವನವನ್ನ ದೇವರ ಆರಾಧನೆಯಲ್ಲಿ ಕಳೆಯುತ್ತಾರೆ, ಇವರನ್ನ ಯೋಗಿಗಳು ಅಂತ ಕರೆಯಲಾಗುತ್ತೆ.